ಇನ್ನು ವಿಷಯದ ಕಡೆ ಹೋಗುದ,
ಬರೀಲ್ಲ ಗುರು ಶಿಷ್ಯರ ಕಡೆ ಬರ್ರಿ.
ಗುರು ಶಿಷ್ಯನ ಬಿಡುನು, ಮೊದಲ ಅಣ್ಣನ ಕಡೆ ಹೋಗುದ.
ಹಾ, ಮೊದಲು ಅಣ್ಣ ಕಡೆನೆ ಬರ್ರಿ.
ಆ ಗುರು ಶಿಷ್ಯ ಅವ್ರ ಹಿಂದಗಡೆ ಬರ್ತಾರ.
ಹಾ,
ನಮ್ಮ ಹೊನ್ನಪ್ಪ ಸರ್ ವಿಷಯ ಬಹಳ ಚಲೋ ಮಾತಾಡ್ಲಕತ್ತಾರ ಅವರು.
ಏನಂತ ಮಾತಾಡ್ರಿ?
ಸರ್ ಬರೇ ಬೀರು ಅಷ್ಟೇ ಯಾಂತಿಗೆ ಅನ್ಸಂಗಿಲ್ಲ, ನೀವು ಮನಿ ಒಳಗ ನೀವು ವೈನಿಗೆ ಅನ್ಸವ್ರೆ ಅಂದಿದ್ದೆ.
ಹಾ ಹ್ಮ್ ಹೌದು, ಅದಕ್ಕೇನಂದಾರ ಇವರು ಅಣ್ಣಾರು?
ಅಣ್ಣಾರನ್ನ ಮಾತು ಹೇಳಿದ್ರು ನನಗ, ತಂಗಿ ನೀ ಬಾಳ ತಪ್ಪು ತಿಳ್ಕೊಂಡಿದಿ,
ಏನ್ ಹೇಳ್ತಾರಿವ? ಬಹಳ ತಪ್ಪು ತಿಳ್ಕೊಂಡಿದಿ.
ಹೆಣ್ಮಕ್ಳಿಗೆ ಸ್ವತಂತ್ರ ಇಲ್ಲ, ನೀವು ಮಾಡ್ಕೊಂಡಿರಿ.
ಹೌದು,
18 ವರ್ಷ ತಾಯಿ ತಂದೆ ಆಜ್ಞೆದೊಳಗಿರಬೇಕು, ಲಗ್ನ ಆದ ಬಳಿಕ ಗಂಡನ ಆಜ್ಞೆದೊಳಗಿರಬೇಕು,
ಇರ್ಬೇಕು, ಗಂಡನ ಮಾತು ಕೇಳಬೇಕು.
60 ವರ್ಷ ಆಗಿನ ಮಕ್ಕಳ ಆಜ್ಞೆದೊಳಗ ಗಂಡಸ ಮಕ್ಕಳ ಆಜ್ಞೆದೊಳಗಿರ್ಬೇಕು ಅಂತ ಹೇಳಿದ್ರು ಅವರು.
ಹೌದಾ, ಚಂದ ಹೇಳ್ಯಾರಿವ.
ಹೆಣ್ಮಕ್ಳಿಗೆ ಸ್ವತಂತ್ರ ಇಲ್ಲ, ನೀವೇ ಮಾಡ್ಕೊಂಡಿರಿ.
ಹೌದು, ಚಂದ ಹೇಳ್ಯಾರಿವ.
ಎಷ್ಟರ ಶಾನ್ಯರಾಗಿರಂತೀರ ನೀವು?
ಏ ಬಾಳ ಶಾಣ್ಯರಾಗ್ಯಾರ, ಒಯ್ಯರ್ ಕೈ ಸಿಕ್ತು.
ಹೆಣ್ಮಕ್ಳಿಗೆ ಸ್ವತಂತ್ರ ಎಷ್ಟು ದಿನ ಆಯ್ತು ಬಂದು?
ಹಾ,
ಇಂದಿರಾ ಗಾಂಧಿ ಜಾರಿಗೆ ತಂದಾಳ್ರಿ ಸಲ.
ಎಲ್ಲದ್ರಿ ಗುರುಗಳ?
ನೀವ್ ಎಲ್ಲಿದ್ದೀರಿ?
ಹಾ, ವೈರಿ ಬತ್ತಕ
ಹೆಣ್ಮಕ್ಳಿಗೆ ಸ್ವತಂತ್ರ ಇಲ್ಲ, ಹೆಣ್ಮಕ್ಳಿಗೆ ಸ್ವತಂತ್ರ ಇಲ್ಲ, ಎದ್ರೊಳಗೆ ಕಮ್ಮದಾರ,
ಎದ್ರ ಕಮ್ಮದಾರ.
ಹೆಣ್ಮಕ್ಳು ಇದ್ರೊಳಗೆ ಕಮ್ಮದಾರ ತಂಗಿ ಅಂತ ನೀವು ಹೇಳುವ ಸ್ವತಂತ್ರ ಅಂತ ಒಪ್ಕೋತೀನಿ, ಹೌದಿಲ್ಲ?
ಆಹಾ, ಹೌದು, ಬರೋಬರಿ ಬರೋಬರಿ ಅಲ್ವಾ?
ನೀವು ಕಮ್ಮದಾರ, ಕಮ್ಮಿ ಇಲ್ಲ ಹೆಣ್ಮಕ್ಳು, ಎಲ್ಲಾದ್ರೊಳಗು ಸ್ವತಂತ್ರ ಅದ.
ಹಾ, ಐತ್ರಿವ ಐತಿ.
ನೀ ಯಾರು ತಿಳ್ಕೊಂಡಿ?
ಹಾ
ಆ ವೈನಿ ಮುಂದೆ ವೈನಿ ನನಗ ಅನ್ಸ್ತಾಳ, ನಿಮ್ಮ ವೈನಿ ಅನ್ಸ್ತಾಳ, ಸ್ವತಂತ್ರ ಇಲ್ಲ ತಂಗಿ ನೀನು ನನಗ ಅಂಜಬೇಕು, ಹಂಗಿಲ್ಲ.
ಹ್ಮ್, ಹೌದು.
ಸ್ವತಂತ್ರ ಹೆಣ್ಮಕ್ಳಿಗೆ ಇಂದಿರಾ ಗಾಂಧಿ ಜಾರಿಗೆ ತಂದಿಂದ ಅದು ಹೆಣ್ಮಕ್ಳ ಸ್ವತಂತ್ರ ಅದ.
ಹಾ, ಐತ್ರಿವ ಐತಿ.
ನೀವು ತಿಳ್ಕೊಂಡಿರಿ ಆ ಹೆಣ್ಮಕ್ಳು ಸ್ವತಂತ್ರ ಇಲ್ಲ, ಗಂಡ್ಮಕ್ಳು ನಾವೇ ಅಂದಂಗ ಮೇಲ
ಹಾ ಹಾ, ಒಟ್ಟು ನಾ ನಾ ಅನ್ಬೇಡ್ರಿ.
ಅಂದ್ರ ಅವ್ರ ಉದ್ದೇಶ ಏನು, ನಾ ಹೆಣ್ಮಕ್ಳಿಗೆ ಅಂಜಲ್ಲ.
ಅಬಾ ಬಾ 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 ಬಾ,
ನೀವು ಸುದ್ದಿ ಬಳಸಿ ಅಲ್ಲಿಗೆ ಯಾಕೆ ಬರ್ತೀರಿ?
ಅಲ್ಲಿ ಯಾಕೆ ಬರ್ತೀರಿ?
ಒಂದ್ ವಿಷಯ ಹೇಳೋದದ ಬೀರಣ್ಣ, ಒಂದು ಬಸ್ ಡಿಪೋದೊಳಗ ನೋಡು ಹೆಣ್ಮಕ್ಳು ಅದಾರ, ಆಂಬುಲೆನ್ಸ್ ನೋಡು ಹೆಣ್ಮಕ್ಳು ಅದಾರ,
ಏನ್ರಿ ಅದು? ಹಾ, ಹೌದ್ ಅದಾರಲ್ರಿ. ದವಾಖಾನೆ ನೋಡು ಹೆಣ್ಮಕ್ಳು ಅದಾರ.
ನರ್ಸ್ ಡಾಕ್ಟರ್ ಹಿಡ್ಕೊಂಡು ಹೆಣ್ಮಕ್ಳು ಅದಾರ, PS ಹೆಣ್ಮಕ್ಳು ಅದಾರ, DC ಹೆಣ್ಮಕ್ಳು ಅದಾರ,
ಹೌದಾ, ಪೊಲೀಸರು ಹೆಣ್ಮಕ್ಳು ಅದಾರ.
ಒಂದ್ MLAಗಳು ಹೆಣ್ಮಕ್ಳು ಅದಾರ,
ಹೌದು.
ಬಸ್ ಅವ್ರದೇ ಅದ.
ಹಾ, ವಕೀಲರು ಹೆಣ್ಮಕ್ಳು ಅದಾರೆ.
ಎಲ್ಲಾದ್ರೊಳಗು ಹೆಣ್ಮಕ್ಳು ಅದಾರ.
ಹಾ, ತಲೆ ಕೆಟ್ಟದ ನಿಮ್ಮದು.
ನಿಮ್ಮದು ಹುಚ್ಚ ಕಲ್ಪನಾ ಅದ. ನೀವು ಗಂಡ ಮಕ್ಕಳು ಶ್ರೇಷ್ಠ ಇದ್ದಿದ್ರಂದ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಮ್ಗೆ ಯಾಕೆ ಫ್ರೀ ಮಾಡ್ಲಿಲ್ಲ?
ಇದ್ರೆ ಅಂದ್ರ ಬಸ್ ಯಾಕೆ ಫ್ರೀ ಮಾಡ್ಲಿಲ್ಲಪ್ಪ?
ಹೆಣ್ಮಕ್ಳಿಗೆ ನೋಡಿ ಹೆಂಗ್ ಮಾಡಿಟ್ರ ಅವ್ರ ಬಸ್ ಫ್ರೀ.
ನೀವು ಶ್ರೇಷ್ಠ ಅಲ್ಲ, ನೀವು ಸ್ವತಂತ್ರ ಅಲ್ಲ, ಸ್ವತಂತ್ರ ಸುಮ್ಮನೆ ಕೊಚ್ಕೊಳಕತ್ತೀರಿ.
ಏ ಅವ್ರಿಗೆ ಮಾಡಿರ್ಬೇಕ್ರಿ ದಾರದ ಅಂಗಡಿ ಬೀರ್ ಬಾಟ್ಲಿ.
ಏನು ಏ ಹಂಗಲ್ಲ, ವಿಚಾರ ಮಾಡ್ರಿ.
ಓ
ಸ್ವತಂತ್ರ ಎಷ್ಟು ಗಂಡ್ಮಕ್ಳಿಗೆ ಅದ, ಎಷ್ಟು ಗಂಡ್ಮಕ್ಳಿಗೆ ಹಕ್ಕದ, ಅಷ್ಟು ಹೆಣ್ಮಕ್ಳಿಗೆ ಸ್ವತಂತ್ರ ಹಕ್ಕ ಅದ.
ಅದ ಐತ್ರಿ ಅವ ಐತಿ.
ನೀವು ಬಂದು ಸ್ಟೇಜ್ ಮೇಲೆ ತಂಗಿ ಅಂಜಿಸ್ಕೋಬೇಕಂತ ಮಾಡ್ರಿ, ಅಂಜು ಮಕ್ಕಳು ನಾವಲ್ಲ.
ತಂಗಿ ಅಂಜಕ್ಕೆಲ್ಲ.
ಇದು ತಂಗಿ ನಿನ್ನ ಮುಂದೆ ಅಂಜುದು ಇಲ್ಲ.
ಹಾ,
ಯಾಕ ಒಂದು ಮಾತು ಹೇಳಿದ್ರ ಅವ್ರು ನನಗ,
ಏನ್ ಹೇಳ್ತಾರಿವ ಅವರು?
ನಾವೊಂದು ಮಾತು ನಮ್ಮ ಅಣ್ಣ ಒಂದು ಮಾತು ಹೇಳಿದೆ ಅಗಳೆ ಸಂದಿನೊಳಗ,
ಏನ್ ಹೇಳಿರಿವ ಅಣ್ಣಾಗ?
ಅಣ್ಣ ಇದು ನಿನ್ನ ಕೈಯಾಗ ಕಲಿತು ಮರಿಯದ, ನೀವೊಂದು ಪಾಯಿಂಟ್ ಏನ್ ಹೆಚ್ಚಿಗೆ ಮಾಡ್ತೀಯಲ್ಲ
ಸಾಲದ ಅದಕ್ಕಿಂತ ಒಂದು ಪಾಯಿಂಟ.
ಅದಕ್ಕಿಂತ ಒಂದು ಪಾಯಿಂಟ್ ನಂದು ಹೆಚ್ಚದ. ನಮ್ಮ ಸರ್ ಹೇಳಿದ್ರು, ಅಣ್ಣ ಬಹಳ ಚಂದ ಹೇಳಿದ ನನಗ, ಹುಲಿ ಬೆಕ್ಕ ಹುಲಿಗೆ ಕಲಿಸ್ಯದ,
ಏನ್ ಹೇಳ್ತಾರಿವ? ಏನ್ ಹೇಳ್ತಾರಿವ? ಓಹೋ, ಬೆಕ್ಕ ಹುಲಿ ಕಲಿಸ್ಯದ.
ಎಲ್ಲಾ ವಿದ್ಯೆ ಕಲಿಸ್ಯದ, ಆದ್ರೆ ಎರಡು ವಿದ್ಯೆ ಮುಚ್ಚಿಟ್ಟದ.
ಆಹಾ, ಹೌದಾ? ಯಾರು ವಿದ್ಯೆ ಮುಚ್ಚಿಟ್ಟದ?
ನೋಡ್ರಿ, ಎಲ್ಲಾರು ದೈವರ ಕೂಡಿರಿ, ಬಹಳ ಚಂದ ವಿಚಾರ ಮಾಡ್ರಿ ಮಾತ.
ಹೌದಾ? ಆಹಾ, ಏನ್ರಿ ಅದು?
ಬೆಕ್ಕ ಹುಲಿಗೆ ಕಲಿಸ್ಯದ,
ಹಾ, ಬೆಕ್ಕ ಹುಲಿ ಕಲಿಸ್ಯದ.
ಕರೆಕ್ಟ್ ಅದ ಸರ್? ನೀವು ಇಲ್ಲಿ ಅದಿರಿ.
ಹಾ,
ಬೆಕ್ಕ ಹುಲಿಗೆ ಕಲಿಸ್ಯದ, ಏನ ಬೆಕ್ಕ ದೊಡ್ಡದು ಹುಲಿ ದೊಡ್ಡದು?
ಹೌದು ಹೌದಾ? ಏನ್ ಬೆಕ್ಕ ದಾಡ್ದ ಏನ್ ಹುಲಿ ದಾಡ್ದು?
ಅಣ್ಣ ದೊಡ್ಡವ ಏನ್ ತಂಗಿ ದೊಡ್ಡಕ್ಕೆ?
ಯಾರನ್ನೇ ದೊಡ್ಡವಲ್ರಿ.
ಹುಲಿ ನೀ ದೊಡ್ಡವದಿ, ನೀ ಹುಲಿಯಾಗಿ ಮೆರೆಯಕತ್ತಿ, ಹುಲಿ ದೊಡ್ಡವದಿ.
ಹೌದು. ಹಾ,
ಬೆಕ್ಕ ಹೆಂಗ ಹುಲಿಗೆ ಕಲಿಸ್ತದ?
ಹೆಂಗ್ ಕಲಿಸ್ತದ?
ನಿನ್ನ ಮಾತಿನ ಪ್ರಕಾರ ಕಲಿಸ್ಯದ, ನಾನು ನಿನಗ ಕಲಿಸೀನಿ, ಆದ್ರೆ ಯಾರು ವಿದ್ಯೆ ಯಾರು ಮುಚ್ಚಿಟ್ಕೊಂಡಾರ?
ಹೌದಾ? ಹಾ, ಯಾರು ಮುಚ್ಚಿಟ್ಕೊಂಡಾರಿವ?
ಹಾ, ನಾ ಮುಚ್ಚಿಟ್ಕೊಂಡಿನಿ. ನೀವ್ ಹೇಳಕತ್ತೀರಿ, ನಾ ಎಷ್ಟೊತ್ತಿದ್ರು ಬಾಬನದರ ಅಣ್ಣವರು ಮುಚ್ಚಿಟ್ಟು ಮಾತಾಡುವರದೇವಿ.
ಹಾ, ಹೌದಾ? ಹೌದಾ?
ಎಷ್ಟೇ ವಿದ್ಯೆ ತಂಗಿ ಕಲಿಸಿದ್ರು ಕೂಡ ಎರಡು ವಿದ್ಯೆ ಮುಚ್ಚಿಟ್ಕೊಂಡು ಕಲಿಸ್ತೇವಿ.
ಹೌದಾ? ಹೌದೌದು.
ಸರ ಬೆಕ್ಕ ಹುಲಿಗೆ ಕಲಿಸ್ಯದ್ರಿ,
ಹಾ, ಬೆಕ್ಕ ಕಲಿಸ್ಯಾದ್ರಿ ಹುಲಿಗಿ.
ನೀವೆಲ್ಲದ್ರ ನೀವೇನ್ ಮುಚ್ಚಿಟ್ಕೊಳ್ಳೋರು?
ನಾವೇ ಮುಚ್ಚಿಟ್ಕೊಂಡ, ನೀವು ಮುಚ್ಚಿಟ್ಕೊಂಡಿಲ್ಲಪ್ಪ.
ಹಾ, ಮುಚ್ಚಿ ವಿಷಯ ಬೆಕ್ಕ ನಾವು ಸಣ್ಣವ್ರ ಬೆಕ್ಕ ಸಾಣದ,
ಹಾ, ಬೆಕ್ಕ ಸಣ್ಣದಾದ ಕರೆ.
ನಮ್ಮ ಅಣ್ಣ ಹುಲಿ ನೀ ಅದೆಲ್ಲ ನಿನಗ ನಾವು ಕಲಿಸೇವಿ.
ಹೌದು,
ನೀ ಮುಚ್ಚಿ ಮಾತಾಡಕತ್ತಿ, ನಾವು ಬಿಚ್ಚಿ ಮಾತಾಡಕತ್ತಿ.
ಬರಬರಿ ಅದ.
ಆ ಅಗಳಿ ಸಂದಿನ ನಮ್ಮ ಅಣ್ಣನ ಮರದಿ ಕಳಿ ಬಡದಂತ ಬಿಟ್ಟಿನ ಅಷ್ಟೇ, ಹೌದಿಲ್ಲ?
ಹೌದು ಹೌದ.
ನಿಮಗ ಕಲಿಸಿದವ್ರು ನಾವೇ, ಆ ಮುಚ್ಚಿಟ್ಕೊಂಡವ್ರು ನಾವೇ.
ಹಾ, ಹೌದು.
ಮತ್ತೆ ಮುಚ್ಚಿಟ್ಕೊಳ್ಳೋರು ನೀವು?
ಏನ್ ಮುಚ್ಚಿಟ್ಕೊಳ್ಳಾರದ್ರಿ?
ನೀವು ಅಲ್ಲೇ ಆ ವೈನಿ ಮುಂದೆ ಮುಚ್ಚುದು, ನೀವು
ಹಾ, ಮೈನಿ ಮುಂದೆ ಮುಚ್ಕೊಂಡು.
ಅಮ್ಮ ಮುಂದೆ ನಡೆಯಂಗಿಲ್ಲ.
ಹೌದು.
ಆ ಇನ್ನೊಂದು ಮಾತು ಹೇಳಿದ್ರು,
ಏನ್ ಹೇಳ್ತಾರೆ ಇನ್ನೊಂದು?
ತಂಗಿ ತವ್ರ ಮನೆ ಒಳಗ ಇದ್ದಾಕರ ನಾ ಬುದ್ಧಿ ಹೇಳವ.
ಹಾ. ಹಾ, ತವ್ರ ಮನ್ಯಾಗಿದ್ದಾಕರ.
ಹಾ, ತವ್ರ ಮನ್ಯಾಗ ಇದ್ದಾಗ ನಾ ಬುದ್ಧಿ ಹೇಳ್ತೀನಿ, ಗಂಡನ ಮನೆಗೆ ಮಾಡಿಕೊಟ್ಟಿಂದ ಬುದ್ಧಿ ಹೇಳೋದು ಆಗಂಗಿಲ್ಲ.
ಹೌದು. ಆಹಾ. ಆಗಂಗಿಲ್ಲ.
ಜರ್ ನಿನಗ ಬುದ್ಧಿ ಹೇಳೋದ ಕಳಿಸಿದೇವಂದ್ರ ಅಲ್ಲಿ ನಿನ್ನ ಅತ್ತಿ ಮಾವ ಆದಂತವ್ರು ಆ ತಾಯಿ ತಂದೆಗೆ ಬೈತಾರ, ಹಿರಿಯ ಅಣ್ಣಗೆ ಬೈತಾರ, ನಿನಗ ಚೀ ಅಂತ ಉಗಳಲ್ಲ, ನನಗ ಉಗುಳ್ತಾರ ಅಂದ್ರ ಅವ್ರು.
ಆಹಾ. ಹೌದು. ಹೌದು. ಹೌದು, ನಮಗುಗಳು ತರತ್ತಾರ ಅವರು.
ಕರೆಕ್ಟ್ ಅದ.
ಹಾ.
ನೀ ಬುದ್ಧಿ ಮಾತ ಬುದ್ಧಿ ಎಲ್ಲಿ ಕಲಿಸ್ಬೇಕು?
ಆಹಾ, ಏನು ಕಲಿಸ್ಬೇಕು?
ನೀ ಗರಡಿನ ಮನಿ ಒಳಗ ಕಲಸು.
ಹೌದು, ಗರಡಿನ ಮನೆ ಒಳಗ.
ನಿಂದ ಏನು ಬುದ್ಧಿ ಅದ, ನಿಂದ ಏನು ಹೊಡ್ಯಾವದಿ ಬಡ್ಯಾವದಿ ಕಡ್ಯಾವದಿ,
ಆಹಾ, ಗರಡಿನ ಮನೆ ಕಲಸು.
ನಿಂದು ವಿದ್ಯಾ ನೀನು ಗರಡಿನ ಮನಿ ಒಳಗ ತಂಗಿಗೆ ಕಲಸು. ಇಲ್ಲಿ ಏನು ಕಲಸವದಿ?
ಇಲ್ಲೇನು ಕಲಿಸ್ತಾರಪ್ಪ?
ನೀವು ಏನು ಕಲಸಾರದಿರಿ ಸ್ಟೇಜ್ ಮ್ಯಾಲ?
ಹಾ.
ಸ್ಟೇಜ್ ಮ್ಯಾಲ ಕಲಸು ತಂಗಿಗೆ ಅಲ್ಲ, ಹೌದಿಲ್ಲ?
ಅಲ್ರಿವಾ. ಹೌದಾ.
ನಿಮ್ಮದು ಏನಿದ್ರು ಮನಿ ಒಳಗ ವಿದ್ಯಾ ಬುದ್ಧಿ ಕಲಸ್ರಿ, ತಂಗಿಗೆ ಹೊಡೀರಿ ಬಡೀರಿ.
ಹಾ, ಕಡೀರಿ.
ಹಾ, ಅದು ಸಾಲಿ ಕಲಸೋರ್ ನೀವು ಅಲ್ಲಿ ಕಲಸ್ರಿ.
ಹಾ.
ಇಲ್ಲಿ ಏನಿದ್ರು ಏಕಮಾರ್ ದೋ ತುಕಡ.
ಹೌದು, ಏಕ್ ಮಾರ ಪಂಚ ತುಕಡ.
ನೀವು ಸ್ವಲ್ಪ ಹುಲಿ ಹಂಗ ಅರಬಾಟ ಮಾಡಿದ್ರು ನಾವು ಬೆಕ್ಕಿನವ್ರು ಅಂಜವ್ರು ಅಲ್ಲ,
ಹೌದು, ಬರೇ.
ಹೌದಿಲ್ಲ?
ಹಾ.
ಅದಕ್ಕ ಬೀರಣ್ಣ ಏಟೆ ಆಗಲಕ್ಕ ಅಣ್ಣವ್ರು ದೊಡ್ಡವ್ರು ಅದಾರ.
ಹೌದ. ಹೌದು, ದೊಡ್ಡವರು ಅದಾರ ಇವ ಅಣ್ಣಾರು.
ಆ ಹಿರಿಯ ಅಣ್ಣ ದೇವರ ಸಮ ಅಂದ
ಹಾ. ಹೌದು, ಹಿರಿಯ ಅಣ್ಣ ದೇವ್ರ ಸಮಾನ ಅಂದಾರ.
ಇರ್ತಾನ ಅಣ್ಣಂದ.
ಹಿರಿತಾನ ಅಲ್ರಿವ.
ನಿನ್ನ ಕೈಯಾಗ ಇರ್ತಾನ ಕೊಟ್ಟಿದ್ದೇವೆ, ಅದನ್ನ ಕಡಿತನ ಉಳಿಸ್ಕೋರಿ,
ಆಹಾ. ಏನ್ ನಡವರಿಕೆ ನೋಡ್ರಿ ಮತ್ತ.
ಹೌದಿಲ್ಲ?
ಹೌದು.
ಅದಕ್ಕ ಬೀರಣ್ಣ ಏಟೆ ಆಗಲಕ್ಕ ಅಣ್ಣವ್ರ ಮುಂದ ನಾವು ಅಣ್ಣರ ಬೆನ್ನು ಒದ್ಕೋತ, ಆ ಬೆನ್ನು ಒದ್ಕೋತ ನಾವು ಸಣ್ಣ ತಂಗಿಯಾಗಿ ನಾ ಹಿಂದೆ ಬಂದಿದ್ದೇವಿ.
ಆಹಾ, ಬಂದೇವಿ.
ಆ ಎಟ್ಟಾಗಲಕ್ಕ ಅವರಾಟ ಬಲ್ಲವ್ರು ನಾವೇನಲ್ಲ, ಹೌದಿಲ್ಲ?
ಹೌದು ಹೌದು. ಅಲ್ರಿವ ಅಲ್ಲ. ಹೌದು.